ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಎ ಖಾತಾ ಮತ್ತು ಬಿ ಖಾತಾ ಡಾಕ್ಯುಮೆಂಟ್ಗಳ ನಡುವಿನ ವ್ಯತ್ಯಾಸ ಮತ್ತು ಬಿ ಖಾತಾ ಆಸ್ತಿ ಖರೀದಿಗೆ ಪರಿಶೀಲಿಸಬೇಕಾದ ದಾಖಲೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋ ಲಿಂಕ್ ಆಗಿ ಟಾಪ್ ರೈಟ್ ಕಾರ್ನರ್ನಲ್ಲಿರೋ I button click ಮಾಡಿ. ಇಂದು ನಾವು ಎ ಖಾತಾ ಪಡೆದುಕೊಳ್ಳುವುದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮಲ್ಲಿ ಕೆಲವರು ಬಹಳ ಹಿಂದೆಯೇ ಬೆಟರ್ಮೆಂಟ್ ಚಾರ್ಜಸ್ ಅಥವಾ ಅಭಿವೃದ್ಧಿ ಶುಲ್ಕ, ಆಸ್ತಿ ತೆರಿಗೆ ಪಾವತಿ ಮಾಡಿ ಮತ್ತು ಅಗತ್ಯವಿರುವ ಎಲ್ಲ ದಾಖಲೆಗಳು ಇದ್ದರೂ ಸಹ ಎ ಖಾತಾವನ್ನು ಪಡೆದುಕೊಂಡಿರುವುದಿಲ್ಲ. ಈ ಎಲ್ಲ ದಾಖಲೆಗಳು ಹೊಂದಿರುವ ಮಾಲೀಕರು ಎ ಖಾತಾವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಎ ಖಾತಾವನ್ನು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವ ಮುಖಾಂತರ ಪಡೆದುಕೊಳ್ಳಬಹುದು. ಮೊದಲಿಗೆ ಸಕಾಲ ವೆಬ್ಸೈಟ್ ಓಪನ್ ಮಾಡಿ B B M P transfer of ಖಾತಾ ಮೇಲೆ ಕ್ಲಿಕ್ ಮಾಡಿದರೆ ಸಕಾಲ ಆನ್ಲೈನ್ ಸರ್ವಿಸ್ ಪೇಜ್ ಕಾಣಿಸುತ್ತೆ. ಅಲ್ಲಿ ಯೂಸರ್ ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಮುಗಿಸಿದ ನಂತರ ಲಾಗಿನ್ ಆಗಬೇಕು. ಅಲ್ಲಿ ಮಾಲೀಕರ ಮತ್ತು ಆಸ್ತಿ ಸಂಬಂಧಿತ ಮಾಹಿತಿಯನ್ನು ಭರ್ತಿ ಮಾಡಬೇಕು. ನಂತರ ಖಾತಾ ಟ್ರಾನ್ಸ್ಫರ್ಗೆ ಅವಶ್ಯವಿರುವ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಈ ಪ್ರಕ್ರಿಯೆ ಮುಗಿದ ಮೇಲೆ ನಮ್ಮ ಮೊಬೈಲ್ಗೆ ಅಪ್ಲಿಕೇಶನ್ ನಂಬರ್ ಬರುತ್ತದೆ. ಅದನ್ನು ಬಳಸಿಕೊಂಡು ಅರ್ಜಿಯ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೋದು. ನಾವು ಸಲ್ಲಿಸಿದ ಅರ್ಜಿ ಅಪ್ರೂವ್ ಆದ ಮೇಲೆ ಖಾತಾ ಎಕ್ಸ್ಟ್ರಾಕ್ಟನ್ನು ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಬಹುದು ಅಥವಾ ಬ್ಯಾಂಗ್ಳೂರ್ ಒನ್ನಲ್ಲಿ ಪಡೆದುಕೊಳ್ಬಹುದು. ಎ ಖಾತಾವನ್ನು ಆಫ್ಲೈನ್ ವಿಧಾನದ ಮುಖಾಂತರ ಪಡೆದುಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಎಲ್ಲ ಅಗತ್ಯ ದಾಖಲೆಗಳೊಂದಿಗೆ ಬಿ ಬಿ ಎಂ ಪಿ ಕಚೇರಿಯನ್ನು ವಿಸಿಟ್ ಮಾಡಿ ಖಾತಾ ಫಾರ್ಮ್ ಅನ್ನು ಪಡೆದುಕೊಂಡು ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಬೇಕು. ಭರ್ತಿ ಮಾಡಿದ ಎ ಖಾತಾ ಫಾರ್ಮ್ ಮತ್ತು ಅರ್ಜಿಯ ಜೊತೆಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಸಲ್ಲಿಕೆ ಮಾಡಬೇಕು. ಎ ಆರ್ ಒ ಅಥವಾ ಸಂಬಂಧಿತ ಅಧಿಕಾರಿಗಳು ಸಲ್ಲಿಸಿದ ಅರ್ಜಿ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ ಅನುಮೋದನೆ ಕೊಡ್ತಾರೆ. ಈ ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ನಾವು ಬಿ ಬಿ ಎಂ ಪಿ ಕಚೇರಿಯಲ್ಲೇ ಖಾತಾ ಎಕ್ಸ್ಟ್ರಾಕ್ಟ್, ಸರ್ಟಿಫಿಕೇಟ್ ಮತ್ತು ಎಂಡೋರ್ಸ್ಮೆಂಟ್ ಲೆಟರ್ ಪಡೆದುಕೊಳ್ಬಹುದು. ಎ ಖಾತಾ ಪಡೆದುಕೊಳ್ಳೋದಕ್ಕೆ ಈ ಅಗತ್ಯ ದಾಖಲೆಗಳನ್ನು ತಪ್ಪದೇ ಸಲ್ಲಿಸಬೇಕಾಗುತ್ತದೆ. ಅವು ಸೇಲ್ ಡೀಡ್ ಅಥವಾ ಕ್ರಯಪತ್ರ, ಟೈಟಲ್ ಡೀಡ್ ಅಥವಾ ಮೂಲಪತ್ರ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಥವಾ ಋಣಭಾರ ಪ್ರಮಾಣಪತ್ರ, ಇತ್ತೀಚಿನ tax paid receipt, betterment charge paid receipt ಅಥವಾ ಅಭಿವೃದ್ಧಿ ಶುಲ್ಕ ಪಾವತಿಸಿರುವ ರಸೀದಿ, ಬಿಲ್ಡಿಂಗ್ ಪ್ಲಾನ್ ಅಥವಾ ಲೇಔಟ್ ಪ್ಲಾನ್, ಇನ್ನಿತರ ಮೂಲಗಳಿಂದ ಬಂದಿರುವ ಆಸ್ತಿ ಆದರೆ ಅದಕ್ಕೆ ಸಂಬಂಧಿಸಿದ ಅಗತ್ಯ ದಾಖಲೆಗಳು, ಇವೆಲ್ಲವುಗಳನ್ನು ಸಲ್ಲಿಸಬೇಕಾಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.